ನಮಸ್ಕಾರ ಎಲ್ರಿಗೂ. ಇವತ್ತು ಆಯುಧ ಪೂಜೆ. ಆಯುಧ ಪೂಜೆಯನ್ನ Vijayadashami ಮುನ್ನ ಬರುವಂತಹ ದಿನ ಆಚರಿಸ್ತೀವಿ. ಅಂದ್ರೆ ನವರಾತ್ರಿಯ 9ನೇ ದಿನ. ಆಯುಧ ಪೂಜೆ ಅಂದ್ರೆ ನಮ್ಮ ದೈನಂದಿನ ಬದುಕಿನಲ್ಲಿ ಬಳಸುವ ಶಸ್ತ್ರಾಸ್ತ್ರಗಳು, ಉಪಕರಣಗಳು, ಕೆಲಸಕ್ಕೆ ಬೇಕಾಗುವ ಸಾಧನಗಳು, ರೈತರಿಗೆ ಹಸಿರುಗಾವಲು ಸಾಧನ, ಕಾರ್ಮಿಕರಿಗೆ ಯಂತ್ರೋಪಕರಣ, ವಿದ್ಯಾರ್ಥಿಗಳಿಗೆ ಪುಸ್ತಕ ಮತ್ತು ಪೆನ್, ಇವೆಲ್ಲವೂ ಆಯುಧಗಳೆಂದೇ ಪರಿಗಣಿಸಲಾಗುತ್ತೆ. ಈ ದಿನ ನಾವು ಅವುಗಳನ್ನ ತೊಳೆದು ಹೂವಿಂದ ಅಲಂಕರಿಸಿ ದೇವರ ಮುಂದೆ ಇಟ್ಟು ಪೂಜೆ ಮಾಡ್ತೀವಿ. ಇದರಿಂದ ನಾವು ಬಳಸುವ ಪ್ರತಿಯೊಂದು ಉಪಕರಣಕ್ಕೂ ಕೃತಜ್ಞತೆ ಸಲ್ಲಿಸ್ತೀವಿ. ಆಯುಧ ಪೂಜೆ ಮೂಲಕ ದುರ್ಗಾದೇವಿ ಅನುಗ್ರಹ ಕೂಡ ಪಡಿತೀವಿ. ಇದು ಶ್ರಮ, ಶಕ್ತಿ ಹಾಗೂ ಪರಿಶ್ರಮಕ್ಕೆ ಗೌರವ ಸಲ್ಲಿಸುವ ದಿನ. ಹೀಗಾಗಿ ಆಯುಧ ಪೂಜೆ ಅಂದ್ರೆ ಕೇವಲ ಹಬ್ಬ ಅಲ್ಲ, ನಮ್ಮ ಬದುಕನ್ನು ಸಾಗಿಸುವ ಸಾಧನಗಳ ಮಹತ್ವವನ್ನ ನೆನಪಿಸುವ ಸಂಸ್ಕೃತಿ. ಆಯುಧ ಪೂಜೆಯ ಮಹತ್ವವನ್ನ ಮಹಾಭಾರತದಲ್ಲಿಯೂ ಕಾಣಬಹುದು. ಅರಣ್ಯವಾಸ ಹಾಗೂ ವನವಾಸಕ್ಕೆ ಹೋದ ಪಾಂಡವರು ತಮ್ಮ ಆಯುಧಗಳನ್ನ ಅಡಗಿಸಬೇಕು ಅನ್ನೋ ಸಂದರ್ಭ ಬಂತು. ಅಜ್ಞಾತವಾಸ ಆರಂಭಿಸುವ ಮೊದಲು ಪಾಂಡವರು ತಮ್ಮ ಬಿಲ್ಲು, ಬಾಣ, ಗದೆಯಂತಹ ಶಸ್ತ್ರಾಸ್ತ್ರಗಳನ್ನು ಶಮಿ ವೃಕ್ಷದ ಕೆಳಗೆ ಭಕ್ತಿಯಿಂದ ಪೂಜೆ ಮಾಡಿ ಅಡಗಿಸ್ತಾರೆ. ವಿಶೇಷವಾಗಿ ಅರ್ಜುನನ ಗಾಂಡೀವವನ್ನ ಬಿಗಿಯಾಗಿ ಕಟ್ಟಾಕಿರ್ತಾರೆ. ಆ ಶಮಿ ವೃಕ್ಷದಿಂದಲೇ ಅರ್ಜುನನು ತನ್ನ ಗಾಂಡೀವವನ್ನು ಮತ್ತೆ ಪಡೆದು ವಿರಾಟ ನಗರದಲ್ಲಿ ಕೌರವರ ಮೇಲೆ ವಿಜಯ ಸಾಧಿಸ್ತಾನೆ. ಈ ಪ್ರಸಂಗವೇ ಇಂದಿನ ಆಯುಧ ಪೂಜೆಯ ಸಂಪ್ರದಾಯಕ್ಕೆ ಮೂಲವಾಗಿದೆ ಎಂದು ನಂಬಲಾಗಿದೆ. ಇದರಿಂದ ನಮಗೆ ನಾವು ಬಳಸುವ ಆಯುಧ ಉಪಕರಣಕ್ಕೆ ಶ್ರಮ ಗೌರವ ಸಲ್ಲಿಸಬೇಕು ಅನ್ನೋ ಸಂದೇಶ ಸಿಗುತ್ತೆ. ಧನ್ಯವಾದ.